ತೀರ್ಥಹಳ್ಳಿ ಅವರಿಗೆ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅವರಿಗೆ ನೀಡೋಣ. ಚನ್ನನಂಜಪ್ಪ ಅವರು, ಬಿ ಚನ್ನನಂಜಪ್ಪ, ಬಿ ಬಿ ಚನ್ನನಂಜಪ್ಪ ಇವರು ಬೇಡ ಸರ್, ಬಿ ಚನ್ನನಂಜಪ್ಪ ತಾಳ್ವಾಡಿ ಅವರು, ಪೂರ್ವಿ ಅವರು, ನೃಪತುಂಗ ಜೂನಿಯರ್ ಕಾಲೇಜಿನ ಪರಿಮಳ ದೇಶಪಾಂಡೆ ಅವರು, ಉಪನ್ಯಾಸಕರು ಪರಿಮಳ ದೇಶಪಾಂಡೆ ಅವರು, ಸುಶೀಲಾ ರಾಣಿ ದೇಶಪಾಂಡೆ ಅವರು, ಸುಶೀಲಾ ರಾಣಿ ದೇಶಪಾಂಡೆ ಅವರು, ರಘುರಾಮ್ ಓಂಕಾರ್ ಕನ್ನಡ ಶಿಕ್ಷಕರು ರಘುರಾಮ್ ಓಂಕಾರ್ ಅವರು, ಎನ್ ಬಸವರಾಜು, ಎನ್ ಬಸವರಾಜು ಕನ್ನಡ ಶಿಕ್ಷಕರು, ಜಾನ್ಸನ್ ಸುಕುಮಾರ್, ಜಾನ್ಸನ್ ಸುಕುಮಾರ್ ಅವರು ಕನ್ನಡ ಶಿಕ್ಷಕರು, ಚಂದ್ರಶೇಖರ್ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಪಣಕಹಳ್ಳಿ ತಾಳವಾಡಿ, GK Mahadevaswamy ಸರ್ಕಾರಿ ಹಿರಿಯ ಪ್ರೌಢಶಾಲೆ ಪಣಕಹಳ್ಳಿ ತಾಳವಾಡಿ, ಎಂ ಗಂಗಾಧರ್, ಎಂ ಗಂಗಾಧರ್, ಶಿವರಾಜ್ ಮ್ಯಾಗೇರಿ, ಶಿವರಾಜ್ ಮ್ಯಾಗೇರಿ ಗೋವಾದಿಂದ ಬಂದಿರುವಂತಹ ಸಹ ಶಿಕ್ಷಕರು Shivaraj Myageri, PV Patil, PV Patil, SN Mukashi, SN Mukashi,
B Gangadhar teacher Krishna,
B Gangadhar ಅವರು. ಬಂಧುಗಳೇ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಈ ಒಂದು ಅಚ್ಚುಕಟ್ಟಾದ ಸಮಾರಂಭಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿಗಳಿಗೆ, ಅತಿ ಹೆಚ್ಚಿನ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆ ಕನ್ನಡ ಮಾಧ್ಯಮ ಪ್ರಶಸ್ತಿಯನ್ನು ವಿತರಣೆ ಮಾಡಿಸಿದ್ದಾರೆ. ಬಹಳ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮದಲ್ಲಿ ಇವತ್ತು ಭೋಜನದ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ. ಎಲ್ಲರೂ ಸಾವಕಾಶವಾಗಿ ಶಿಸ್ತುಬದ್ಧವಾಗಿ ಸಾಲಿನಲ್ಲಿ ನಿಂತು ತಮ್ಮ ಭೋಜನವನ್ನು ವ್ಯವಸ್ಥೆ ಮಾಡಿಕೊಳ್ಬೇಕಾಗಿ ಆಸನ
ಹೇಳಿ ಸರ್.
ಬೀರಪ್ಪ ಅಂತ ಹೇಳಿ, ಬೀರಪ್ಪ,
ಶ್ರೀಯುತ ಬೀರಪ್ಪ ಅವರು ಶಿಕ್ಷಕರು, ದಯಮಾಡಿ.
BP Irlingappa,
BP ಈರಲಿಂಗಪ್ಪನವರು,
Sangamesh,
Sangamesh ಅವರು.
ಹಾಂ ಓಕೆ. ಆಮೇಲೆ ಬಸವರಾಜ್, ಬಸವರಾಜ್ ಅಂತ ಹೇಳಿ,
ಹಿರಿಯಾಳದವರೊಬ್ಬರು ಬಂದಿದ್ದಾರೆ ನೋಡ್ರಿ, ಹಿರಿಯಾಳ ಶಿಕ್ಷಕರು.
ಧನ್ಯವಾದಗಳು ಸರ್.
ಬಸವರಾಜ್
ಹಿರಿಯಾಳ್ ಹಿರಿಯಾಳ್
ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕರೆದಿದ್ದೀನಿ ಸರ್.
ಬಸವರಾಜ್ ಅಂತ ಹೇಳಿ ಆಯ್ತು.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಪ್ರಶಸ್ತಿಯನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ, ಅವರನ್ನ ಕರೆದಂತಹ ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಆಸೀನರಾದಂತಹ ಎಲ್ಲ ಅತಿಥಿಗಳಿಗೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಡಾಕ್ಟರ್ ಎಲ್ ಹನುಮಂತಯ್ಯನವರಿಗೆ, ಡಾಕ್ಟರ್ ಕೆ ಮುರಳೀಧರ್ ಸರ್ ಅವರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ಗಾಯನದಲ್ಲಿ ಸಹಕಾರ ನೀಡಿದ ದಿವ್ಯಾ ಅವರಿಗೆ ಮತ್ತು ಮಿತ್ರ ಕೆಂಕೆರೆ ಮಲ್ಲಿಕಾರ್ಜುನ್ ಹಾಗೂ ನನ್ನ ಮತ್ತೋರ್ವ ಮಿತ್ರನಾಗಿರುವಂತಹ ಶಂಕರ್ ಭಾರತಿಪುರ, ಕ್ಯಾಸಿಯೋವಾದನಲ್ಲಿ ಪಾಲ್ಗೊಂಡಂತಹ ಶ್ರೀಯುತ ನಾಗಭೂಷಣ್, ತಬಲಾ ವಿದ್ವಾಂಸರಾಗಿರುವಂತಹ ಶ್ರೀಯುತ ಗೋಪಾಲ್ ರಾವ್ ಎಲ್ಲರಿಗೂ ಸಹ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆ ಮಾಧ್ಯಮ ಮಿತ್ರರಿಗೂ ಸಹ ನಾವು ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮಗೆ ಅಚ್ಚುಕಟ್ಟಾದಂತಹ ಧ್ವನಿಗ್ರಹಣವನ್ನು ನೀಡಿದಂತಹ ಉಮೇಶ್ ಸೌಂಡ್ ಅವರು ಸಹ, ಅರ್ಕಾ ಸೌಂಡ್ ಅವರು ಸಹ ಧನ್ಯವಾದ ಹೇಳ್ತಾ, ಇನ್ನು ಫೋಟೋ ಹಿಡಿತಂತಹ ಸಿದ್ದು ಮತ್ತು ಅವರ ತಂಡಕ್ಕೂ ಸಹ ಧನ್ಯವಾದವನ್ನು ಹೇಳ್ತಾ, ಎಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ನೀವು ಕನ್ನಡಿಗರಾಗಿರಿ ಅಂತ ಹೇಳ್ತಾ, ಈ ಒಂದು ಸುಂದರವಾದ ವೇದಿಕೆಯಲ್ಲಿ ತಾವೆಲ್ಲರೂ ಬಂದು ಪಾಲ್ಗೊಂಡು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಿಮ್ಗೆಲ್ಲರಿಗೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲಾದರೂ ಇರಿ, ಎಂತಾದರೂ ಇರಿ, ಎಂದೆಂದಿಗೂ ನೀವು ಕನ್ನಡಿಗರಾಗಿರಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ.
ಕೋಲಾರ ಚಿನ್ನ, ಬೇಲೂರು ಚೆನ್ನ, ಮೈಸೂರು ಗಂಧ ತಂದ, ಸಾಹಿತ್ಯ ಕಲೆಯ ಸಂಸ್ಕೃತಿಯ ನೆಲೆಯ ಆಗರವು ನಮ್ಮ ನೆಲವು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮಡಿದ ಕಿತ್ತೂರು ವೀರರಾಣಿ, ಕೆಚ್ಚೆದೆಯ ಕಲಿಯ ಮೈಸೂರು ಹುಲಿಯ ಹೆಮ್ಮೆಯದು ಎಮ್ಮ ಕುಲವು, ಹೆಮ್ಮೆಯದು ಎಮ್ಮ ಕುಲವು. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಲಕ್ಷ್ಮೀಶರನ್ನ ನಾಣಪ್ಪ ಜನ್ನ ಮುದ್ದಣ್ಣ ಹರಿಹರ ಪಂಪ, ಹಿರಿಕವಿಗಳಿಂದ ವರ ಪಡೆದು ಬಂದ ಕನ್ನಡವು ನಮ್ಮ ನುಡಿಯು. ಶೃಂಗೇರಿ ಉಡುಪಿ ಗೋಕರ್ಣ ಕ್ಷೇತ್ರ ಕೊಲ್ಲೂರು ಧರ್ಮಸ್ಥಳವು, ನೂರಾರು ಜನರ ಕರೆಬೀಸಿ ಕರೆವ ದೇಗುಲವು ಎಮ್ಮ ಗುಡಿಯು, ದೇಗುಲವು ಎಮ್ಮ ಗುಡಿಯು. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಆಗುಂಬೆ ಘಾಟಿಗೆ ಇನ್ನಿಲ್ಲ ಸಾಟಿ, ಭಾಸ್ಕರನು ಪಡುವಣಿಂದ, ಹೊಂಬಣ್ಣ ತಳೆದು ಬಾನಂಚಲಿಳಿದು ಅಸ್ತಮಿಪ ದೃಶ್ಯ ಚಂದ. ಉತ್ತರದ ಸೀಮೆ ಅಂಗನೆಯ ಭೀಮೆ, ದಕ್ಷಿಣದ ನಾರಿ ಕಾವೇರಿ, ಸುರಗಂಗೆ ತಂಗಿ ಅಂತಿರ್ಪ ತುಂಗೆ, ಒಳನಾಡ ಮಂಗಳಾಂಗಿ, ಒಳನಾಡ ಮಂಗಳಾಂಗಿ. ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ.
ಕೇರಳದ ಚಿನ್ನ ನೆರೆಯಾಂಧ್ರದಣ್ಣ ತಮಿಳ್ನಾಡು ನಮ್ಮ ತಮ್ಮ. ಉತ್ತರದ ಮಿತ್ರ ಭಾರತದ ಪುತ್ರ, ಉತ್ತರದ ಮಿತ್ರ ಭಾರತದ ಪುತ್ರ ಎಂದೆಣಿಪ ಬೆಂಗಳೂರು. ಏಲಕ್ಕಿ ಇಂಗು ಗೋಡಂಬಿ ತೆಂಗು ಕರಿಮೆಣಸು ಜಾಯಿಕಾಯಿ, ಹೊರನಾಡುಗಳಿಗೆ ಹಡಗಲ್ಲಿ ಕಳಿಪ ಬಂದರವು ಮಂಗಳೂರು. ಮಂಗಳೂರೇ ಚಂದ ಬೆಂಗಳೂರೇ ಅಂದ ಮೈಸೂರು ಬೃಂದಾವನ. ಮಂಗಳೂರೇ ಚಂದ ಬೆಂಗಳೂರೇ ಅಂದ ಮೈಸೂರು ಬೃಂದಾವನ. ಧಾರವಾಡ ಮಂಡ್ಯ ಶಿವಮೊಗ್ಗ ದುರ್ಗ, ಧಾರವಾಡ ಮಂಡ್ಯ ಶಿವಮೊಗ್ಗ ದುರ್ಗ, ಗುಲ್ಬರ್ಗ ರಾಯಚೂರು. ಬಳ್ಳಾರಿ ಸೇರಿ ಉಳಿದೆಲ್ಲ ಜಿಲ್ಲೆ ಒಂದೊಂದು ಮುತ್ತಿನಂತೆ. ಹತ್ತಕ್ಕೆ ಮತ್ತೆ ಒಂಬತ್ತು ಸೇರಿ ಈ ನಾಡು ಜನಿಸಿತಂತೆ, ಈ ನಾಡು ಜನಿಸಿತಂತೆ. ಜಯ ಕರ್ನಾಟಕ ಜಯ ಕರ್ನಾಟಕ ಜಯ ಕರ್ನಾಟಕ ಮಾತೆ. ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ.
ಕನ್ನಡದ ಮಣ್ಣಿನಲ್ಲಿ ಹುಟ್ಟುವುದೇ ಪುಣ್ಯ. ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ, ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ. ಭೂತಾಯ ನಂಬಿ ನಾವು ಬೇಸಾಯ ಮಾಡೋಣ, ಮೂರೊತ್ತು ಬೆವರ ಸುರಿಸಿ ಬೆಳೆಯನ್ನು ಪಡೆಯೋಣ.
ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ,
ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ, ಭೂತಾಯ ನಂಬಿ ನಾವು ಬೇಸಾಯ ಮಾಡೋಣ.
ಮೂರ್ಹೊತ್ತು ಬೆವರ ಸುರಿಸಿ ಬೆಳೆಯನ್ನು ಪಡೆಯೋಣ. ದಿಂತನ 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 ದಿಂತನ.
ತನ್ನನ್ನ ತನ್ನನ್ನ ತಾನನನ್ನ ತಾನನನ್ನ.
ರೈತಾಪಿ ಜನರೇ ನಾಡಿನ ಒಡೆಯರು,
ರೈತಾಪಿ ಜನರೇ ನಾಡಿನ ಒಡೆಯರು,
ಅವರಾಸೆ ಕನಸೇ ಜೀವಂತ ಉಸಿರು,
ಅವರಾಸೆ ಕನಸೇ ಜೀವಂತ ಉಸಿರು.
ನಾಳೆಯ ಚರಿತೆಯ ಬರೆಯುವ ಹೆಸರು, ಕನ್ನಡ ಮಾತೆಯ ಕೀರ್ತಿಯ ನೇಸರು. ನೆಮ್ಮದಿ ಬಾಳಿಗೆ ದುಡಿಮೆಯೇ ದೇವರು, ಆ ದೇವರ ನಂಬಿ ನಡೆಯೋಣ, ಬಾಳಿ ಬದುಕೋಣ.
ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ,
ಈ ಮಣ್ಣು ಚಿನ್ನ, ಈ ಮಣ್ಣೆ ಅನ್ನ.
ಭೂತಾಯ ನಂಬಿ ನಾವು ಬೇಸಾಯ ಮಾಡೋಣ. ಮೂರೊತ್ತು.